ಗುರುಭ್ಯೋ ನಮಃ. ಹರಿ ಓಂ. ಸದ್ಗುರುಗಳಿಗೆ ನಮಿಸುತ್ತಾ, ಹಾಗೆ ವಿಶೇಷವಾಗಿ ಮಹಾಶಿವರಾತ್ರಿಯ ಅಂಗವಾಗಿ ಭಕ್ತರಲ್ಲಿ ಹೇಳುವಂಥದ್ದು ಮಾಘಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ, ಹಾಗೆ ಆ ದಿನದಂದು ಮಹಾಶಿವರಾತ್ರಿಯ ಪ್ರಯುಕ್ತ ಶಿವನಿಗೆ ಪ್ರಾತಃ ಕಾಲದಲ್ಲಿ ನಿತ್ಯಕರ್ಮವನ್ನು ಮುಗಿಸಿ ಮಂಗಲ ಸ್ನಾನವನ್ನು ಮಾಡಿ, ಹಾಗೆ ಆ ಪರಮೇಶ್ವರನಿಗೆ ಬೇಕಾಗುವಂತಹ ಮಾನಸ ಪೂಜೆಯನ್ನು, ಹಾಗೆ ಗಂಗೆಯಿಂದ ಅವನಿಗೆ ಅಭಿಷೇಕವನ್ನು ಮಾಡಿ ಜೀವನದಲ್ಲಿ ಮಾಡಿರತಕ್ಕಂತಹ ಕರ್ಮವನ್ನು ಕಳೀಲಿಕ್ಕೆ ವಿಶೇಷವಾದಂತಹ ದಿನ ಎಂಬುದಾಗಿ ನಾವು ಆ ದಿನದಂದು ಸಂಕಲ್ಪವನ್ನು ಮಾಡಿಕೊಡಿ. ಜೀವನದಲ್ಲಿ ಬರತಕ್ಕಂತಹ ಸಂಕಷ್ಟಗಳನ್ನು ಎದುರಿಸುವಂತಹ ಶಕ್ತಿಯನ್ನು ನೀಡು. ಸ್ವಸ್ತಿ ಶ್ರದ್ಧಾ ಮೇಧಾ ವಶಪ್ರಜ್ಞಾಂ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ, ಈ ಹನ್ನೊಂದು ರೀತಿಯ ಸಂಕಲ್ಪವನ್ನು ಮಾಡಿ, ಹಾಗೆ ಈ ಸಂಕಲ್ಪದಲ್ಲಿ ಆ ಭಗವಂತನನ್ನು ಭಕ್ತಿಯಿಂದ ಪ್ರಾರ್ಥಿಸುತ್ತಾ ಆ ದಿನ ಮಂಗಲ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡಿ, ಬಿಲ್ವಪತ್ರೆಯಿಂದ ಅರ್ಚನೆಯನ್ನು ಮಾಡಿ, ಹಾಗೆ ಜಾಗರಣೆಯನ್ನು ಮಾಡಿಕೊಂಡು ಮಾರನೆಯ ದಿನ ಚತುರ್ದಶಿ ಸೂರ್ಯೋದಯ ತನಕ ಜಾಗರಣೆಯನ್ನು ಮಾಡ್ತಾ ಪ್ರತಿ ಸಮಯದಲ್ಲೂ ಓಂ ನಮಃ ಶಿವಾಯ ಎನ್ನುವಂತಹ ಜಪವನ್ನು ಮಾಡ್ತಾ ಆ ವರ್ಷದ ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರದಲ್ಲಿ ಕೊನೆಯಲ್ಲಿ ಬರತಕ್ಕಂಥದ್ದು ಮಾಘಮಾಸದ ಸ್ನಾನವನ್ನು ಮುಗಿಸಿ ಶಿವರಾತ್ರಿಯಲ್ಲಿ ಅವನಲ್ಲಿ ಬೇಡತಕ್ಕಂಥದ್ದು. ಶಿವ ಶಿವನಿಂದ ಬರತಕ್ಕಂತಹ ಎಲ್ಲವೂ ಪುಣ್ಯವೇ. ವಿಶೇಷವಾಗಿ ಅವನಿಗೆ ಬಿಲ್ಲು ಅರ್ಚನೆಯನ್ನು ಮಾಡಿ, ರುದ್ರಾಭಿಷೇಕವನ್ನು ಮಾಡಿ, ಹಾಗೆ ಮಂಗಳ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡ್ತಾ, ಕಬ್ಬಿನಾಲಿನಿಂದ ಅಭಿಷೇಕವನ್ನು ಮಾಡ್ತಾ, ಕೊನೆಯಲ್ಲಿ ಗಂಗೆಯಿಂದ ಅಭಿಷೇಕವನ್ನು ಮಾಡಿ ಅವಳಿಂದ ಕೇಳ್ಕೊಳ್ಳಿ. ಜೀವನ ಪರ್ಯಂತರ ಕರ್ಮವನ್ನು ಕಳಲಿಕ್ಕೆ ನಿನ್ನಲ್ಲಿ ನಾನು ಬೇಡ್ತೇನೆ. ಮಾಡಿರ್ತಕ್ಕಂತಹ ಕರ್ಮಗಳು ಗೊತ್ತಿಲ್ಲದೆ ಪರಿಹರಿಸಿ ಮುಂದಿನ ದಿನಗಳಲ್ಲಿ ಇರತಕ್ಕಂತಹ ಕಷ್ಟಗಳು ಹಾಗೆ ಕತ್ತಲುಗಳೆಲ್ಲವೂ ಕಳೆದು ಜೀವನದಲ್ಲಿ ಸಾಫಲ್ಯತೆಯನ್ನು ಪಡ್ಕೊಳ್ಳಿಕ್ಕೆ ಆ ಭಗವಂತನಲ್ಲಿ ಭಕ್ತಿಯಿಂದ ಪ್ರಾರ್ಥಿಸುತ್ತಾ ಆ ದಿನ ಜಾಗರಣೆಯನ್ನು ಮಾಡಿ ಅವನಲ್ಲಿ ವಿಶೇಷವಾದಂತಹ ಭಜನೆಗಳನ್ನು ಅಥವಾ ಆ ಭಗವಂತನಲ್ಲಿ ರುದ್ರ ಅಭಿಷೇಕವನ್ನು ಮಾಡುತ್ತಾ ಓಂ ನಮಃ ಶಿವಾಯ ಎನ್ನುವಂತಹ ಜಪವನ್ನು ಮಾಡ್ತಾ ಆ ದಿನ ಅವನನ್ನು ಸಂತೃಪ್ತಿಪಡಿಸುವಂತಹ ಕೆಲಸವನ್ನು, ಹಾಗೆ ಮಾನಸ ಪೂಜೆಯನ್ನು ಅವನಿಗೆ ಅರ್ಪಣೆಯನ್ನು ಮಾಡ್ತಾ ಆ ಶಿವರಾತ್ರಿಯ ವಿಶೇಷದ ಜಾಗರಣೆಯ ಪುಣ್ಯದ ಫಲ ನಿಮಗೆಲ್ಲರಿಗೂ ಸಿಗುವಂತಾಗಲಿ. ಹಾಗೆ ಬರತಕ್ಕಂತಹ ರೋಗಗಳು ಎದುರಿಸುವಂತಹ ಆ ಕಷ್ಟಗಳನ್ನು ಶಕ್ತಿಯನ್ನು ನಿಮಗೆ ನೀಡುವಂತಾಗಲಿ. ಹಾಗೆ ಆ ಪರ ಪಾರ್ವತಿ ಪರಮೇಶ್ವರನ ಅನುಗ್ರಹದಿಂದ ಸುಖ ಸಂಸಾರ ಅನುಭವಿಸುವಂತಹ ಭಾಗ್ಯ ನಿಮಗೆ ದೊರಕುವಂತಾಗಲಿ. ಹಾಗೆ ಎಲ್ಲ ರೀತಿಯಾದಂಥ ಕೆಲಸ ಕಾರ್ಯದಲ್ಲಿ ವಿವಾಹ ಆಗುವವರಿಗೆ ವಿವಾಹ ಭಾಗ್ಯವನ್ನು ಬೇಡ್ತಾ, ಹಾಗೆ ಮಕ್ಕಳಿಗೆ ಸಂತಾನ ಭಾಗ್ಯವನ್ನು ಕೇಳ್ತಾ, ಮಕ್ಕಳಿಗೆ ಸದ್ವಿದ್ಯಾ ಬುದ್ಧಿಯನ್ನು ಬೇಡ್ತಾ, ಹಾಗೆ ವಿಶೇಷವಾಗಿ ಸಂಸಾರ ಎನ್ನುವುದು ಸುಖ ಸಾಗರವನ್ನು ದಾಟಿ ಮುಂದಿನ ದಿನಗಳಲ್ಲಿ ಆ ಭಗವಂತನ ಸಾಫಲ್ಯತೆಯನ್ನು ಪಡ್ಕೊಳ್ಳಿಕ್ಕೆ ಆ ದಿನವನ್ನು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮನಸ್ಸಿನಿಂದ ಆ ಪರಮೇಶ್ವರನ ಪ್ರಾರ್ಥನೆಯನ್ನು ಮಾಡ್ತಾ ಓಂ ನಮಃ ಶಿವಾಯ ಎನ್ನುವಂತಹ ಒಂದು ಜಪವನ್ನು ಮಾಡ್ತಾ ಆ ದಿನ ನಿಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಎಲ್ಲವನ್ನು ಪರಮೇಶ್ವರನಾಗಿ ಅರ್ಪಣೆಯನ್ನು ಮಾಡ್ತಾ ನಿಮ್ಮ ಜೀವನದಲ್ಲಿ ಪಾವನರಾಗಿ ಸರ್ವೇ ಜನಾಃ ಸುಖಿನೋ ಭವಂತು. ತ್ರ್ಯಂಬಕ ಮಹಾದೇವ ತ್ರಾಹಿಮಾಂ ಕೃಪಯಾ ಶಿವ ಜನ್ಮ ಮೃತ್ಯು ಜರಾರೋಗೈ ಪೀಡಿತಂ ಕರ್ಮಬಂಧನೈಹಿ ಪ್ರಾರ್ಥನಂ. ಎಲ್ಲರೂ ಪ್ರಾರ್ಥನೆಯನ್ನು ಮಾಡ್ತಾ ಆ ದಿನವನ್ನು ಪರಮೇಶ್ವರನಿಗೆ ಅರ್ಪಣೆಯನ್ನು ಮಾಡಿ ನಿಮ್ಮ ಜೀವನದಲ್ಲಿ ಎಲ್ಲವೂ ಶುಭ ಪರ್ವಗಳು ಪ್ರಾರಂಭವಾಗಲಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೇನೆ. ಸತ್ಯ ಸಂತು ಯಜಮಾನಸ್ಯ ಕಾಮಾಃ.